ಕ್ರಿಸ್ತಪೂರ್ವದಲ್ಲಿ ಹನ್ನೆರಡನೇ ಶತಮಾನದವರೆಗೂ ಬುದ್ಧನ ಆದರ್ಶಗಳು ನಾವೆಲ್ಲ ಓದಿದ್ದೀವಿ ಚರಿತ್ರೆಯಲ್ಲಿ. ಹನ್ನೆರಡನೇ ಶತಮಾನದಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ಆ ಬಸವಣ್ಣನವರ ಆದರ್ಶಗಳನ್ನ ಅಂಬೇಡ್ಕರ್ ಅವರು ಯಥಾವತ್ತಾಗಿ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐವತ್ತಾರರವರೆಗೂ. ಸಾವಿರದ ಒಂಬೈನೂರ ಐವತ್ತಾರರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಕುವೆಂಪುರವರು ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮೂರು ಜನರ ಆದರ್ಶಗಳನ್ನ ಸಮಾಜಕ್ಕೆ ಮುಂದುವರಿಸಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಹಾಗಾಗಿ ಇವತ್ತು ನಮ್ಮ ನಾಡಿನಲ್ಲಿ ಹುಟ್ಟಿದಂತ ಎಲ್ಲ ಕವಿಗಳಿಂದ ಸರ್ವಶ್ರೇಷ್ಠ ಕವಿ ಕುವೆಂಪು ಅಂದ್ರೆ ಅದು ಅತಿಶಯೋಕ್ತಿ ಆಗುದಿಲ್ಲ. ಏಕೆಂತ ಹೇಳಿದ್ರೆ ಇವತ್ತು ಕುವೆಂಪು ಅವರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಕುವೆಂಪು ಅವರು ಏನು ಕೊಪ್ಪ ತಾಲೂಕಿನಲ್ಲಿ, ಹಿರೇಕೊಡಿಗೆ ಅಂತ ಕೊಪ್ಪ ತಾಲೂಕಿನಲ್ಲಿ ಹುಟ್ಟಿ ಅವರ ತಾಯಿಯವರು, ಹಾಗೆಯೇ ತೀರ್ಥಹಳ್ಳಿ ಅವರ ತಂದೆಯವರು, ತದನಂತರ ಮೈಸೂರಿನಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದ್ದು, ಮಹಾರಾಜ ಕಾಲೇಜಿನಲ್ಲಿ ಡಿಗ್ರಿ ಪಡೆದಿದ್ದು, ಪಿ ಎಚ್ ಡಿ ಪಡೆದಿದ್ದು, ಪ್ರಾಂಶುಪಾಲರಾಗಿದ್ದು. ಅದ್ರ ಜೊತೆ ಕನ್ನಡಿಗನೊಬ್ಬ ಒಂದು ವಿಶ್ವವಿದ್ಯಾನಿಲಯದ ಕುಲಪತಿ, ಮೊದಲನೇ ಕುಲಪತಿ ಆಗ್ತಾರೆ ಅಂತಂದ್ರೆ ಅದು ಕುವೆಂಪು. ಹಾಗಾಗಿ ನಮಗೆ ಅತ್ಯಂತ ಶ್ರೇಷ್ಠ ಕವಿ ಹಾಗೂ ದಾರ್ಶನಿಕರು ಕೂಡ ಕುವೆಂಪುರವರಾಗ್ತಾರೆ. ಹಾಗೆಯೇ ಶ್ರೀ ರಾಮಾಯಣ ಮಹಾ ದರ್ಶನ, ರಾಮಾಯಣ ಮಹಾಕಾವ್ಯವನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದರು ಕುವೆಂಪುರವರು. ಹಾಗೆಯೇ ಶ್ರೀ ರಾಮಾಯಣ ಮಹಾಕಾವ್ಯವನ್ನ ವಾಲ್ಮೀಕಿಯವರು ಕೂಡ ಸಮರ್ಪಣೆ ಮಾಡಿದರು. ಕುವೆಂಪು ವಾಲ್ಮೀಕಿಯವರ ರಾಮಾಯಣ ಮಹಾಕಾವ್ಯವನ್ನ ಆ ಒಂದು ಹಿನ್ನೆಲೆ ಇಟ್ಟುಕೊಂಡು ಕುಮಾರವ್ಯಾಸವರು ಕೂಡ ಅವತ್ತೇ ಹೇಳಿದ್ದಾರೆ, ತಿಣಿಕಿನರು ಪಡಿರಾಯ ಶ್ರೀ ರಾಮಾಯಣ ಕವಿಗಳ ಮಹಾಭಾರತದಲ್ಲಿ. ತಿಣಿಕಿನರು ಪಡಿರಾಯ ರಾಮಾಯಣ ಕವಿಗಳ ಮಹಾಭಾರತ ಅಂದ್ರೆ ಆದಿಶೇಷ ಈ ರಾಮಾಯಣ ಮಹಾಕಾವ್ಯವನ್ನು ಅವರು ತಲೆ ಮೇಲೆ ಹೊರಕ್ಕಾಗಿಲ್ಲ ಅಂತಾರೆ. ಆ ರೀತಿ ಕುಮಾರವ್ಯಾಸವರು ವರ್ಣಿಸಿದ್ದಾರೆ. ಹಾಗಾಗಿ ಇವತ್ತು ಕುಮಾರವ್ಯಾಸವರ ಬಗ್ಗೆ ಕುವೆಂಪುರವರು ಅತೀವವಾದ ರನ್ನ ಇರ್ಬೋದು, ಪಂಪ ಇರ್ಬೋದು, ರಾಘವಾಂಕ ಇರ್ಬೋದು, ಜನಪದ ಏನು ಹಿಂದಿನ ನಮ್ಮ ಕವಿಗಳಿದ್ದಾರೆ, ಎಲ್ಲ ಕವಿಗಳನ್ನ ಕುವೆಂಪು ಕುವೆಂಪುರವರು ಕುಮಾರವ್ಯಾಸರ ಬಗ್ಗೆ ಭಾರಿ ಅತೀವವಾದ ನಂಬಿಕೆ, ಅತೀವವಾದ ಆಸಕ್ತಿ, ಅತೀವವಾದ ಧನ್ಯತಾ ಮನೋಭಾವವನ್ನು ಇಟ್ಕೊಂಡಿದ್ರು. ಕನ್ನಡ ಕಾವ್ಯ ಲೋಕದ ಕಾಮನ ಬಿಲ್ಲಿನಲ್ಲಿ ಕುಮಾರವ್ಯಾಸನ ಸ್ಥಾನ ನಟ್ಟ ನಡು ನೆತ್ತಿಯ ಮುಡಿ. ಅವರ ಏನು ಈ ಒಂದು ಕಾವ್ಯದ ಮುಖಾಂತರ ಅವ್ರನ್ನ ಕುವೆಂಪುರವ್ರನ್ನ ಆ ಸ್ಥಾನದಲ್ಲಿ, ಕುವೆಂಪುರವರು ಕುಮಾರವ್ಯಾಸನ ಆ ಸ್ಥಾನದಲ್ಲಿ ಇಟ್ಟರು. ತೋರಣ ನಾಂದಿ ಅಂತ ಅವರು ಹಲವಾರು ಕಾವ್ಯ ಸಂಕಲನಗಳಿದ್ದಾವೆ. ಆ ತೋರಣ ನಾಂದಿನಲ್ಲಿ ನಾವು ನೀವೆಲ್ಲ ಓದಿದ್ರೆ ಗೊತ್ತಾಗ್ತದೆ. ಹಾಗೆಯೇ ಕುವೆಂಪುರವರು ಈ ಸಾಮಾಜಿಕ ಬದಲಾವಣೆ ಅಂತ ಹೇಳಿದ್ರೆ ನಾವು ಇವತ್ತು ಅಂಬೇಡ್ಕರ್, ಬಸವಣ್ಣನವರು, ಬುದ್ಧ ಇರ್ಬೋದು, ಇವರ ಎಲ್ಲ ಒಂದು ಸಾಮಾಜಿಕ ಬದಲಾವಣೆ ಕೈಂಕರ್ಯಗಳನ್ನ ಏನ್ ತಗೊಂಡ್ರು ಆ ಸಾಮಾಜಿಕ ಬದಲಾವಣೆ ಕೈಂಕರ್ಯಗಳನ್ನೆಲ್ಲರೂ ಕೂಡ ಯಥಾವತ್ತಾಗಿ ಸಮಾಜಕ್ಕೆ ತಿಳಿಸುವ ಕೆಲಸ ಮಾಡಿ ಸಮಾಜದಲ್ಲಿರುವಂತಹ ಅಸಮಾನತೆ, ಜಾತೀಯತೆ, ಮೌಢ್ಯತೆ, ಇವೆಲ್ಲ, ಈ ಕಂದಾಚಾರ, ಇವೆಲ್ಲವುಗಳು ಕೂಡ ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಂದು ಮಜಲುಗಳಲ್ಲಿ ಸಾಮಾಜಿಕ ಬದಲಾವಣೆ ಮಾಡೋ ಕೆಲಸವನ್ನು ಕುವೆಂಪು ಅವರು ಮಾಡ್ತಾರೆ. ಹಾಗೆಯೇ ಇವತ್ತು ಅವರು ಮನೆಗಳಲ್ಲಿ ಮರುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿಯನ್ನ ಕಾದಂಬರಿ ಇಡೀ ಆ ಕಾಲಮಾನದಲ್ಲಿ ಅರವತ್ತು, ಐವತ್ತು, ಅರವತ್ತು, ಎಪ್ಪತ್ತನೇ ದಶಕಗಳಲ್ಲಿ ಇಡೀ ವಿಶ್ವವೇ ಓದಿದ ಕಾದಂಬರಿಗಳನ್ನ. ಹಾಗೆಯೇ ಬೆರಳಿಗೆ ಕೊರಳ್, ಇವೆಲ್ಲ ಕೆಲವು ನಾಟಕಗಳು, ನಾಟಕಗಳು ಕೂಡ, ವಿಮರ್ಶೆಗಳು, ಇವೆಲ್ಲವೂ ಕೂಡ ಬೇರೆ ಕವಿಗಳಿಗಿನ್ನ ಅತೀವವಾದ ಸಾಹಿತ್ಯವನ್ನ, ಅತೀವವಾದ ಅಭಿರುಚಿಯನ್ನ, ಸಾಮಾಜಿಕ ಬದಲಾವಣೆ ಇಟ್ಕೊಂಡು ಕುವೆಂಪು ಅವರು ಬರೆದಂತ. ಈಗ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ನಮ್ಮ ರಾಜ್ಯದಲ್ಲಿ ಎಲ್ಲ ಕವಿಗಳು ತೆಗೆದುಕೊಂಡು ಹೋಗಿದ್ದಾರೆ. ಆ ಒಂದೊಂದು ಕವಿಯ ಕೃತಿಗಳು, ಒಂದೊಂದು ಕವಿಯ ಕಾದಂಬರಿಗಳು ಕೂಡ ಜೀವನದ ಮೌಲ್ಯಗಳನ್ನ ನಮಗೆ ಬಹಳ ಸುಂದರವಾಗಿ ಒದಗಿಸಿಕೊಡ್ತವೆ. ಈಗ ಹೇಳಿದ್ರು ನಮ್ಮ ಮೇಡಮ್ ಹೇಳಿದ್ರು, ಭಾಷೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ. ಈಗ ಭಾಷೆಯನ್ನ ಉಳಿಸೋದು ಬೆಳೆಸೋದು ಹೇಗೆ ನಾವು? ಅದಕ್ಕೆ ಡಿ ವಿ ಗುಂಡಪ್ಪನವರು ಒಂದು ಯಾವುದೋ ಒಂದು ಅಂಕಣದಲ್ಲಿ ಬರೀತಾರೆ. ಏನು ಅಂತ ಹೇಳಿದ್ರೆ, ಒಂದು ತಿಜೋರಿ ಇದೆ, ತಿಜೋರಿ ತುಂಬಾ ಒಂದು ಕೋಟ್ಯಾಂತರ ದುಡ್ಡಿದೆ, ಕೋಟ್ಯಾಂತರ ರೂಪಾಯಿ ದುಡ್ಡಿದೆ ತಿಜೋರಿ. ತಿಜೋರಿ ಲಾಕ್ ಆಗಿದೆ. ಆ ತಿಜೋರಿ ಲಾಕ್ ಆಗಿರೋ ಕೀ ಒಬ್ಬನು ಕೋಟಿ ಜೋಮಲ್ಲಿ, ಕೀ ಕೋಟಿ ಜೋಮಲ್ಲಿ. ಅವನು ಅಲ್ಲಿ ಹೋಗಿ ದುಡ್ಡು ಕೇಳ್ತಾನೆ, ನೂರು ರೂಪಾಯಿ ಕೊಡಿ ಸರ್. ಯಾಕಪ್ಪ ನೀನು ಇಷ್ಟೊಂದು ಶ್ರೀಮಂತ, ಅಷ್ಟೊಂದು ದುಡ್ಡಿದೆ? ಇಲ್ಲ ಸರ್, ಕೀ ಕಳೆದೋಗ್ಬಿಟ್ಟಿದೆ, ಕೀ ಕಳೆದೋಗ್ಬಿಟ್ಟಿದೆ. ನೀನ್ ಕೋಟಿ ಜೋಮಲ್ಲಿ ಇದೆ ತೆಗೆಯ ಅಂತ ಕೋಟಿ ಜೋಮಲ್ಲಿ ತೆಗೆದು ಹೋಗಿ ಆಮೇಲೆ ತಿಜೋರಿ ಓಪನ್ ಮಾಡಿರ್ತಾರೆ. ಹಾಗೆ ಎಂತೆಂಥ ನಮ್ಮ ನಾಡಿನ ಕವಿಗಳು ಎಂತೆಂಥ ಸಾಹಿತ್ಯವನ್ನ, ಎಂತೆಂಥ ಕಾದಂಬರಿಗಳನ್ನ ನಮ್ಮ ಈ ನಾಡಿಗೆ ನಮಗೆ ಅರ್ಪಣೆ ಮಾಡಿದ್ದಾರೆ. ನಾವು ಅದನ್ನ ಓದೋದ್ರಲ್ಲಿ ವಿಮುಖರಾಗ್ತಾ ಇದ್ದೀವಿ. ಇವತ್ತು ಜೀವನದ ಮೌಲ್ಯಗಳನ್ನ, ಎಷ್ಟು ಮೌಲ್ಯಗಳನ್ನ ನಮ್ಮ ಕವಿಗಳು ಕೊಟ್ಟಿದ್ದಾರೆ. ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗ, ಒಂದೊಂದು ಕಗ್ಗನೂ ಕೂಡ ಜೀವನಾಮೃತ. ಅದು ನಮಗೆ ಜೀವನ ನಡೆಸಕ್ಕೆ ಅಮೃತ ಇದ್ದಂಗೆ ಅದು. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನು. ಅವರಲ್ಲದೆ ಇವತ್ತು ಬೇಂದ್ರೆಯವರು, ಬೇಂದ್ರೆ ಅವರು ಬರೆದಂತಹ ಕೃತಿಗಳು ಎಂತೆಂಥ, ಅವರ ಕಲ್ಪನೆ ಬೇರೆ, ಬೇಂದ್ರೆಯವರ ಕಲ್ಪನೆ ಬೇರೆ. ಹಾಗಾಗಿ ಬೇಂದ್ರೆಯವರು ಇರ್ಬೋದು, ಕುವೆಂಪುರವರು ಇರ್ಬೋದು, ಇವರ ಡಿ ವಿ ಜಿ ಅವರು ಇರ್ಬೋದು, ಇವರೆಲ್ಲರ ಆದರ್ಶಗಳನ್ನ, ಇವರು ಬರೆದಿರುವಂತಹ ಕೃತಿಗಳನ್ನ ಇವತ್ತು ನಾವು ಮನೆಯಲ್ಲಿ ಓದಬೇಕಾಗಿದೆ. ಇವತ್ತು ನಮ್ಮ ಕನ್ನಡ ಸಾರಸ್ವತ ಲೋಕ ಈ ಒಂದು ಪ್ರಮಾಣದಲ್ಲಿ ಬೆಳಿಬೇಕು ಅಂತಂದ್ರೆ ಈ ಒಂದು ನಮ್ಮ ಏನು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ, ಇವುಗಳು ಇವುಗಳ ಮೌಲ್ಯನೂ ಕೂಡ ಅಷ್ಟೇ ಬಹಳ ಘನವಾಗಿದೆ. ಇಂತಹ ಮೌಲ್ಯಗಳನ್ನು ನಾವು ಈ ನಾನು ಇಲ್ಲಿ ಇವತ್ತು ನಮ್ಮ ಕೋಲುಕುಂಟೆ ತಿಪ್ಪೇಸ್ವಾಮಿ ಅವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ನಾವು ಕನ್ನಡದ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ವರ್ಷ ನಾವು ಮಾಡ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಂದು ಸಂಕಲ್ಪವನ್ನು ಮಾಡಬೇಕು. ಹೌದು, ಸಂಕಲ್ಪ ಮಾಡೋಣ. ನಾನು ಇದೇ ಜಿಲ್ಲೆ,
ಎಸ್
ಇದೇ ತಾಲೂಕಲ್ಲಿ ನಾನು ಕೆಲಸ ಮಾಡಿದ ಒಂದು ಸಂಕಲ್ಪ ಮಾಡಿ ಇನ್ಮೇಲೆ ಪ್ರತಿ ಕಾರ್ಯಕ್ರಮದಲ್ಲಿ ಈ ಕನ್ನಡ ಮನಸ್ಸುಗಳು ಇಲ್ಲಿ ಏನ್ ಭಾಗಿಯಾಗ್ತೀವಿ, ಪ್ರತಿಯೊಬ್ಬರು ಕೂಡ ನೆಕ್ಸ್ಟ್ ಈ ಭಾಗಿಯಾದ್ರೆ ನೆಕ್ಸ್ಟ್ ಈ ಸರಿ ಬಂದು ಅಂದ್ರೆ ಒಬ್ರು ಬಸವಣ್ಣನ ವಚನ ಕಲ್ತ್ಕೊಂಡ್ಬರ್ಬೇಕು. ಇಲ್ಲಿ ಪ್ರತಿಪಾದಕ ಬಸವಣ್ಣನ ವಚನ ಕಲ್ತ್ಕೊಂಡು ಒಬ್ರು ಮಂಕುತಿಮ್ಮನ ಕಗ್ಗ ಬಾಯ್ ಮಾಡ್ಕೊಂಡ್ಬರ್ಬೇಕು, ಮಂಕುತಿಮ್ಮನ ಕಗ್ಗ ಇಲ್ಲಿ ಹೇಳ್ಬೇಕು. ಹಾಗೇನೆ ಕನಕದಾಸರು ಕನಕದಾಸರು ದಾಸ ಗೀತೆಯನ್ನ ಒಂದು ಇಲ್ಲಿ ಹೇಳ್ಬೇಕು.
ಕೀರ್ತನೆ.
ಇದು ಏನಾಗುತ್ತೆ, ಮನೆಯಲ್ಲಿ ಮಕ್ಕಳ ಜೊತೆ ಸಂಸಾರದ ಜೊತೆ ನಾವು ಓದೋದ್ರ ಜೊತೆಲಿ ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ಈ ಅಂಶಗಳನ್ನ ಒಂದೊಂದು ಆಧರಿಸಿ ನಾವು ಇಲ್ಲಿ ಹೇಳೋದ್ರಿಂದ ಈ ಭಾಷೆಯನ್ನು ಉಳಿಸಕ್ಕೆ ಸಹಕಾರಿ ಆಗುತ್ತೆ. ಸುಮ್ಮನೆ ನಾವು ಆದರ್ಶಗಳನ್ನ ಹೇಳ್ಕೊಂಡು ಇನ್ನು ಎಷ್ಟು ವರ್ಷ ಹೋಗೋದು? ನಮ್ಮ ನಮ್ಮ ನಾಡಿನಲ್ಲಿ ಇಂಥ ಕವಿಗಳಿದ್ದಾರೆ, ಇಂಥ ದಾಸರಿದ್ದಾರೆ, ಇಂಥ ಏನು ಅಂಬೇಡ್ಕರ್ಗಳಿದ್ದಾರೆ, ಇಂಥ ಆದರ್ಶಗಳು. ಅಂಬೇಡ್ಕರ್ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ, ಅವರ ಆದರ್ಶಗಳು ಮಾತಾಡ್ತೀವಿ, ಹಾ ಅವರ ನೀತಿಗಳ ಬಗ್ಗೆ ಮಾತಾಡ್ತೀವಿ, ಅವ್ರು ಏನೇನು ಸಮಾಜಕ್ಕೆ ಕೊಡಬೇಕು, ಏನೇನು ಮಾಡಬೇಕು ಎಲ್ಲವೂ ಮಾಡಿ ಹೊರಟಿದ್ದಾರೆ ಇವತ್ತಾಗಲೇ. ಆದ್ರೆ ನಾವು ಎಷ್ಟು ಮಟ್ಟಿಗೆ ಅವರ ಆದರ್ಶಗಳನ್ನ ಪಾಲಿಸ್ತೀವಿ? ಅವತ್ತು ಒಂದು ಕಳವಳ ವ್ಯಕ್ತಪಡಿಸಿದ್ರು ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಕಳವಳ ವ್ಯಕ್ತಪಡಿಸಿದ್ರು. ಬಹಳ ಹೃದಯ ವಿದ್ರಾವಕ ಕಳವಳ. ಏನು ಅಂತ ಹೇಳಿದ್ರೆ, ನಾನು ನನ್ನ ಜೀವಿತ ಅವಧಿಯಲ್ಲಿ ಇಷ್ಟೊಂದು ಅಸ್ಪೃಶ್ಯತೆ, ಆಮೇಲೆ ಇಷ್ಟೊಂದು ಸಮಾಜ ಕೀಳಾಗಿ ನಡೆಸ್ಕೊಳೋದು, ಇದೆಲ್ಲವೂ ಕೂಡ ನಾನು ದಾಟಿ ಬಂದಿದ್ದೀನಿ. ದಾಟಿ ಬಂದಿದ್ರು ಕೂಡ ನನಗೇನು ಅನಿಸ್ಲಿಲ್ಲ, ಈ ಅವಮಾನ ಅಸ್ಪೃಶ್ಯತೆ ನನಗೇನು ಅನಿಸ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ವಿಶ್ವಕ್ಕೆ ಒಂದು ಅದ್ಭುತವಾದ ನಾನು ಕಾನ್ಸ್ಟಿಟ್ಯೂಷನ್ ಈ ದೇಶಕ್ಕೆ ನಾನು ಕೊಟ್ಟಿದ್ದೀನಿ, ನನ್ನ ಜನ ಬದುಕಕ್ಕೆ ನಾನು ದಾರಿ ಮಾಡಿಕೊಟ್ಟಿದ್ದೀನಿ. ಆದ್ರೆ ಫಾರ್ಟಿ ನೈನಿಂದ ಫಿಫ್ಟಿ ಸಿಕ್ಸ್ ವರೆಗೂ ಆ ಒಂದು ಏನು ಆ ಒಂದು ಆರು ಏಳು ವರ್ಷದ ಸಮಯದಲ್ಲಿ ಸಾಕಷ್ಟು ಈ ಏನೋ ತುಳಿತಕ್ಕೊಳಗಾದರಿರ್ಬೋದು, ಧ್ವನಿ ಇಲ್ಲದಿರ್ಬೋದು, ಅಸಹಾಯಕರಿರ್ಬೋದು, ಕಷ್ಟದಲ್ಲಿರ್ಬೋದು, ಇವರ ಮುಖದಲ್ಲಿ ನಗು ತರಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ಕಾನ್ಸ್ಟಿಟ್ಯೂಷನ್ ನಾನು ಕೊಟ್ಟೆ. ಆದ್ರೆ ಈ ಕಾನ್ಸ್ಟಿಟ್ಯೂಷನ್ ಸವಲತ್ತು ಪಡೆದವರು ಇವತ್ತು ಏನ್ ಮಾಡ್ತಿದ್ದಾರೆ? ಸ್ವಾರ್ಥಿಗಳಾಗಿದ್ದಾರೆ. ಅದಕ್ಕಿಂತಲೂ ನನಗೆ ನಾನು ಅನುಭವಿಸಿರೋ ಅವಮಾನಕ್ಕಿಂತ ಇದು ಅತ್ಯಂತ ಭೀಕರವಾದ ಅವಮಾನ ಅಂತ ಅವತ್ತು ಅಂಬೇಡ್ಕರ್ ಅವರು ವ್ಯಥೆ ಪಡ್ತಾರೆ. ಇದು ನಾವು ನೀವೆಲ್ಲರೂ ಕೂಡ ಅರ್ಥೈಸಬೇಕಾಗುತ್ತೆ. ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ಸ್ತರದಲ್ಲೂ, ಪ್ರತಿಯೊಂದು ವೃತ್ತಿಪರತಿನಲ್ಲಿ ನಾವೆಲ್ಲ ಇದ್ದೀವಿ. ಎಷ್ಟು ಜನ ನಮ್ಮ ನಮ್ಮ ಹಿಂದೆ ಇರುವಂತ ನಮ್ಮ ಕಣ್ಣಂಚಿನಲ್ಲಿ ಕಾಣುವಂತ ಎಷ್ಟು ಜನ ನಾವು ಆ ಒಂದು ಸಾಮಾಜಿಕ ಬದಲಾವಣೆ ತರಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ ಅನ್ನೋ ಇವತ್ತು ನಾವು ನೀವೆಲ್ಲ ಅವಲೋಕನ ಮಾಡ್ಕೋಬೇಕಾಗುತ್ತೆ. ಅಧಿಕಾರಿಗಳಿರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಮಾಧ್ಯಮದಲ್ಲಿರ್ಬೋದು. ಇವತ್ತು ಮಾಧ್ಯಮ ಮತ್ತು ಸಾಹಿತ್ಯ ಲೋಕ ಇದೆಯಲ್ಲ, ಪ್ರಪಂಚದಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಬದಲಾವಣೆ ತರಕ್ಕೆ ಇವೆರಡು ಇವೆರಡು ವೃತ್ತಿಪರತೆ ಇದೆಯಲ್ಲ ಅತ್ಯಂತ ಮುಖ್ಯ. ಯಾಕೆಂತ ಹೇಳಿದ್ರೆ, ಒಬ್ಬ ಸಾಹಿತಿ ಬರೆದಂತ ಆರ್ಟಿಕಲ್ ಇಟ್ಕೊಂಡು ಸರ್ಕಾರ ಒಂದು ಅಮೂಲಾಗ್ರವಾದ ಒಂದು ಆಡಳಿತ ಬದಲಾವಣೆಯನ್ನು ತಗೊಂಡಿರೋ ಅದೆಷ್ಟೋ ನಿದರ್ಶನಗಳು.
ಎಸ್.
ಹಾಗೆಯೇ ಒಬ್ಬ ಪತ್ರಕರ್ತ ಒಂದು ಸನ್ನಿವೇಶವನ್ನ ಕುರಿತು ಅವನು ಬರೆದಂತ ಒಂದು ಆರ್ಟಿಕಲ್ ಮೇಲೆ ಈ ಬದಲಾವಣೆ ಆಗಿರೋ ಸಂದರ್ಭಗಳು ಉಂಟು. ಹಾಗಾಗಿ ಸಾಹಿತ್ಯ ಲೋಕ ಮತ್ತು ಮಾಧ್ಯಮ ಲೋಕ ಇವೆರಡೂ ಕೂಡ ಮನಸ್ಸು ಮಾಡಿದ್ರೆ ಇವತ್ತು ಸಾಮಾಜಿಕ ಬದಲಾವಣೆ ತರ ಕೆಲಸವನ್ನ, ಕೈಂಕರ್ಯವನ್ನ ಮಾಡಬಹುದು. ಹಾಗೆಯೇ ಇವತ್ತು ಕುವೆಂಪುರವರ ಬಗ್ಗೆ ನಾವು ಎಷ್ಟು ಮಾತಾಡಿದ್ರು ಸಾಕು. ಯಾಕೆಂದ್ರೆ ನಾನು ಆಗಲೇ ಹೇಳಿದೆ, ಚಳ್ಳಕೆರೆ ಈ ತಳುಕು ಈ ಒಂದು ಸಾಹಿತಿಗಳ ನೆಲೆಬೀಡು. ಇವತ್ತು ನಾವು ಚಿತ್ರದುರ್ಗದ ಪಾಳ್ಯಗಾರರ ಬಗ್ಗೆ, ಚಿತ್ರದುರ್ಗದ ಪರಂಪರೆ, ಇತಿಹಾಸ ನಾವೆಲ್ಲ ಏನು ವೀರಾವೇಶ ಓಡಾಡ್ತೀವಿ. ಎಷ್ಟು ಮನೆಯಲ್ಲಿ ತಾರಸರು ಬರೆದಂತ ದುರ್ಗಾಸ್ತವನ, ರತ್ನಾದ್ರಿ, ಕಂಬೈಕೆ ಈ ಕಾದಂಬರಿಗಳನ್ನ ಎಷ್ಟು ಮನೆಯಲ್ಲಿ ಇಟ್ಟು ಮಕ್ಕಳಿಗೆ ಓದಿಸ್ತೀರಿ? ವೀರಾವೇಶ ಅಲ್ಲ ನಾನು ಹೇಳೋದು. ಚಿತ್ರದುರ್ಗದ ನಾಯಕರ ಸ್ವಾಭಿಮಾನ ಇರ್ಬೋದು, ಧೈರ್ಯ ಇರ್ಬೋದು, ಸಾಹಸ ಇರ್ಬೋದು, ಪರೋಪಕಾರ ಇರ್ಬೋದು, ರಾಷ್ಟ್ರಾಭಿಮಾನ ಇರ್ಬೋದು, ಇವನ್ನ ಪ್ರತಿಬಿಂಬಿಸಕ್ಕೆ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಲ್ವ? ಎಷ್ಟು ಮನೆಯಲ್ಲಿ ನಾವು ಈ ಒಂದು ಕಾವ್ಯಗಳನ್ನ, ಈ ಒಂದು ಇವನ್ನ ನಾವು ಮಕ್ಕಳಿಗೆ ಓದಿಸ್ತಿದ್ವಿ? ಇದ್ರ ಕಡೆ ಎಲ್ಲ ಮುಂದಿನ ದಿನಗಳಲ್ಲಿ ಬೆಳಕು ಚೆಲ್ಲೋಣ. ಹಾಗೆ ಇವತ್ತು ಇಲ್ಲಿ ಕೋಲುಂಟೆ ತಿಪ್ಪೇಸ್ವಾಮಿಯವರ ಬಗ್ಗೆ ನಾವು ಎಷ್ಟು ಕೇಳಿದ್ರು ಸಾಲದು. ಯಾಕೆ ಅಂತಂದ್ರೆ ಈ ತಾಲೂಕಲ್ಲಿ ಕನ್ನಡ ಮನಸ್ಸುಗಳ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಉಳಿಸು ಬೆಳೆಸೋದ್ರ ಬಗ್ಗೆ ಅವರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾನು ಚಳ್ಳಕೆರೆಗೆ ಪ್ರತಿದಿನ, ಪ್ರತಿ ವಾರದಲ್ಲಿ ಎರಡು ಸರಿ ಬರ್ತೀನಿ. ಬಂದಾಗೆಲ್ಲ ನಾವು ಈ ಕನ್ನಡದ ಬಗ್ಗೆ ನನಗೆ ಆ, ವಿನಿಮಯ ಮಾಡ್ಕೊತಾರೆ. ಬದಲಾವಣೆ ಬಗ್ಗೆ, ಸಾಮಾಜಿಕ ಬದಲಾವಣೆ ಬಗ್ಗೆ ಏನೇನು ಮಾಡಬೇಕು, ಏನೇನು ಮಾಡಬೇಕು ಅಂತ ನಾವು ಸುಮ್ಮನೆ ಡಿಸ್ಕಸ್ ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಇಲ್ಲಿ ಈ ತಾಲೂಕಲ್ಲಿ ನಡೆಯುವಂತ ಕನ್ನಡ ಸಂಘಟನೆಗಳಿರ್ಬೋದು, ಕನ್ನಡ ಉಳಿಸೋದಿರ್ಬೋದು, ಬೆಳೆಸೋದಿರ್ಬೋದು, ಬೆಳವಣಿಗೆ ಇರ್ಬೋದು, ಎಲ್ಲರ ಜೊತೆ ನಾನು ಆತ್ಮ ಸಂತೋಷವಾಗಿ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ಇವತ್ತು ಕಾರ್ಯಕ್ರಮ ಆಯೋಜಿಸಿರೋದು, ಕುವೆಂಪು ಅವರ ಕಾರ್ಯಕ್ರಮ ಆಯೋಜಿಸಿರೋದು ತುಂಬಾ ಔಚಿತ್ಯಪೂರ್ಣವಾಗಿದೆ. ಹಾಗಾಗಿ ಇವತ್ತಿನ ದಿನ ಕುವೆಂಪುರವರ ಆದರ್ಶಗಳನ್ನ, ಅವರ ಏನು ಧ್ಯೇಯಗಳನ್ನ, ಅವರ ಗುಣಗಳನ್ನ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮುಂದಿನ ತಲೆಮಾರಿಗೆ ನಾವು, ಯಾಕೆ ಅಂದ್ರೆ ಇವತ್ತು ಒಂದು ಕಾವ್ಯವಿರ್ಬೋದು, ಒಂದು ಕಾದಂಬರಿ ಇರ್ಬೋದು, ಒಬ್ಬ ಕವಿಯವರ ಕಾವ್ಯ ಕಾದಂಬರಿಯನ್ನ ನಾವು ಅದನ್ನ ಓದಿದ್ರೆ ಆ ಕವಿಯನ್ನ ಮುಂದಿನ ತಲೆಮಾರಿಗೆ ನಾವು ಬದುಕಿಸ್ಬೋದು. ಹಾಗಾಗಿ ಎಲ್ಲ ಈ ಕನ್ನಡ ಕವಿಗಳನ್ನ, ಆದರ್ಶಗಳನ್ನ, ಕಾವ್ಯಗಳನ್ನ ಓದಿಸೋ ಮುಖಾಂತರ, ಓದೋದ್ರ ಮುಖಾಂತರ ಮುಂದಿನ ಇನ್ನೊಂದು ಶತಮಾನಕ್ಕೆ ಇವ್ರನ್ನ ನಾವು ಇವ್ರನ್ನ ಬದುಕಿಸೋಣ, ಇವ್ರನ್ನ ಜೊತೆ ತರೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಮಾತಾಡೋಕೆ ಒಂದೆರಡು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್.
ಬನ್ನಿ ಸರ್.
ನಮ್ಮ ತಾಲೂಕು ಕೇಂದ್ರದಲ್ಲಿ ಅಲ್ಪಾವಧಿಯಲ್ಲಿ ಅವರು ವೃತ್ತಿ ಕೂಡ ಈಗ ನಾವು ಇರ್ತಕ್ಕಂಥವ್ರಿಗೆ ಅನಿಸಿದೆ, ಈಗ ಯಾಕೆ ಯಾರಿಗೆ ಆಗಿಲ್ಲ ಅಪ್ಯಾಯಮಾನವಾಗಿ.